ನಮಸ್ಕಾರ ಸ್ನೇಹಿತರೆ, ಮಿಥುನ್ ಚಕ್ರವರ್ತಿ ಮತ್ತು ಯೋಗಿತಾ ಬಾಲಿ ಅವರ ದತ್ತು ಪುತ್ರಿ ದಿಶಾನಿ ಚಕ್ರವರ್ತಿ ಬಗ್ಗೆ ತಿಳಿದುಕೊಳ್ಳೋಣ. ಕಸದ ತೊಟ್ಟಿಯ ಬಳಿ ಬಿಟ್ಟು ಹೋಗಿದ್ದ ದಿಶಾನಿಯನ್ನ ಮಿಥುನ್ ದತ್ತು ಪಡೆದರು. ನ್ಯೂಯಾರ್ಕ್ ಫಿಲ್ಮ್ ಅಕಾಡೆಮಿಯಲ್ಲಿ ಶಿಕ್ಷಣ ಪಡೆದ ನಂತರ ಅವರು ಹಲವಾರು ಚಿತ್ರಗಳಲ್ಲಿ ನಟಿಸುತ್ತಾರೆ. ಹಿರಿಯ ನಟ ಮಿಥುನ್ ಚಕ್ರವರ್ತಿ ಅನೇಕ ಚಿತ್ರಗಳಲ್ಲಿ ಪವರ್ಫುಲ್ ಪಾತ್ರಗಳನ್ನ ನಿರ್ವಹಿಸುವ ಮೂಲಕ ಅಭಿಮಾನಿಗಳನ್ನ ರಂಜಿಸಿದ್ದಾರೆ. ಭಾರತೀಯ ಚಿತ್ರರಂಗಕ್ಕೆ ಅವರ ಕೊಡುಗೆ ಬಹಳ ಮುಖ್ಯ. ಅವರ ವೃತ್ತಿಪರ ಜೀವನ ಮಾತ್ರವಲ್ಲ, ಅವರ ವೈಯಕ್ತಿಕ ಜೀವನವೂ ಸುದ್ದಿಯಲ್ಲಿದೆ. ಮಿಥುನ್ ಅವರು ಹೆಲೆನಾ ಲ್ಯೂಕ್ ಅವರನ್ನ ವಿವಾಹವಾಗ್ತಾರೆ ಮತ್ತು ಅವರು ನಾಲ್ಕು ತಿಂಗಳ ನಂತರ ಬೇರ್ಪಡ್ತಾರೆ. ಅದರ ನಂತರ ನಟ ಯೋಗಿತಾ ಬಾಲಿಯನ್ನ ವಿವಾಹವಾಗ್ತಾರೆ. ಮದುವೆಯ ನಂತರ ಯೋಗಿತಾ ಮತ್ತು ಮಿಥುನ್ ಚಕ್ರವರ್ತಿ ಮೂರು ಮಕ್ಕಳನ್ನ ಜಗತ್ತಿಗೆ ಸ್ವಾಗತಿಸ್ತಾರೆ. ಅವರ ಮೂರು ಮಕ್ಕಳು ಬಾಲಿವುಡ್ನಲ್ಲಿ ತಮ್ಮ ಛಾಪು ಮೂಡಿಸಿದ್ದಾರೆ. ಮಿಥುನ್ ಅವರ ದತ್ತುಪುತ್ರಿ ದಿಶಾನಿ ಕೂಡ ಹಾಲಿವುಡ್ಗೆ ಪಾದಾರ್ಪಣೆ ಮಾಡಿದ್ದಾರೆ. ದಿಶಾನಿ ಚಕ್ರವರ್ತಿ ಅವರು ಮಿಥುನ್ ಚಕ್ರವರ್ತಿ ಮತ್ತು ಯೋಗಿತಾ ಬಾಲಿ ಅವರ ದತ್ತುಪುತ್ರಿ. ದಿಶಾನಿ ಕೋಲ್ಕತ್ತಾದಲ್ಲಿ ಜನಿಸ್ತಾರೆ ಮತ್ತು ಜನನದ ನಂತರ ಆಕೆಯ ಪೋಷಕರು ಅವಳನ್ನ ಕಸದ ತೊಟ್ಟಿಯ ಬಳಿ ಬಿಟ್ಟು ಹೋಗ್ತಾರೆ. ದಾರಿ ಹೋಕರು ಅವಳನ್ನ ನೋಡಿದರು ಮತ್ತು ಅವರಲ್ಲಿ ಒಬ್ಬರು ಅವಳನ್ನ ಮನೆಗೆ ಕರೆದೊಯ್ತಾರೆ. ಪತ್ರಿಕೆಯಲ್ಲಿ ಅವಳ ಬಗ್ಗೆ ಓದಿದ ನಂತರ ಮಿಥುನ್ ತಕ್ಷಣ ಕೋಲ್ಕತ್ತಾಗೆ ಧಾವಿಸಿ ಹುಡುಗಿಯನ್ನ ದತ್ತು ಪಡಿತಾರೆ. ನಟನ ಪತ್ನಿ ಕೂಡ ಅವರ ನಿರ್ಧಾರವನ್ನ ಬೆಂಬಲಿಸುತ್ತಾರೆ. ಮಿಥುನ್ ಮತ್ತು ಯೋಗಿತಾ ಔಪಚಾರಿಕತೆಗಳನ್ನ ಪೂರ್ಣಗೊಳಿಸ್ತಾರೆ ಮತ್ತು ಕಾನೂನುಬದ್ಧವಾಗಿ ದಿಶಾನಿಯನ್ನ ದತ್ತು ಪಡಿತಾರೆ. ಅವಳನ್ನ ಮನೆಗೆ ಕರೆತಂದ ನಂತರ ಚಕ್ರವರ್ತಿ ಕುಟುಂಬವು ಅವಳಿಗೆ ದಿಶಾನಿ ಎಂದು ಹೆಸರಿಸಿತು. ದಿಶಾನಿ ಮತ್ತು ಮಿಥುನ್ ಬಹಳ ನಿಕಟ ಬಾಂಧವ್ಯವನ್ನ ಹಂಚಿಕೊಳ್ತಾರೆ. ಭಾರತದಲ್ಲಿ ಶಿಕ್ಷಣವನ್ನ ಪೂರ್ಣಗೊಳಿಸಿದ ನಂತರ ದಿಶಾನಿ ಉನ್ನತ ಶಿಕ್ಷಣಕ್ಕಾಗಿ ಲಾಸ್ ಏಂಜಲೀಸ್ಗೆ ಹೋಗ್ತಾರೆ. ದಿಶಾನಿ ನ್ಯೂಯಾರ್ಕ್ ಫಿಲ್ಮ್ ಅಕಾಡೆಮಿಯಿಂದ ನಟನೆಯಲ್ಲಿ ಪದವಿ ಪಡೀತಾರೆ. ಎರಡ್ ಸಾವಿರದ ಹದಿನೇಳರಲ್ಲಿ ದಿಶಾನಿ ಗಿಫ್ಟ್ ಎಂಬ ಕಿರುಚಿತ್ರದ ಕಿರುಚಿತ್ರದ ಮೂಲಕ ಹಾಲಿವುಡ್ ನಟನೆಗೆ ಪಾದಾರ್ಪಣೆ ಮಾಡ್ತಾರೆ. ಅವರು ಕೊನೆಯ ಬಾರಿಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ the guest ಎಂಬ ಮತ್ತೊಂದು ಕಿರುಚಿತ್ರದಲ್ಲಿ ಕಾಣಿಸಿಕೊಳ್ತಾರೆ. ಇದರಲ್ಲಿ ಅವರು ವಿಮರ್ಶಾತ್ಮಕ ಮೆಚ್ಚುಗೆಯನ್ನ ಪಡೀತಾರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.